Mutual fund investment ಇವತ್ತು ಭಾರತದಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನ ಮ್ಯೂಚುವಲ್ ಫಂಡ್ಗಳಲ್ಲಿ SIP ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ನಾವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಮಗೆ ಅನೇಕ ಬೆನಿಫಿಟ್ ಸಿಗುತ್ತೆ. ಮೊದಲನೇದಾಗಿ ಬಂದ್ಬಿಟ್ಟು ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್. ನಮ್ಮ ಮ್ಯೂಚುವಲ್ ಫಂಡ್ನ ನೋಡ್ಕೊಳ್ಳೋದಕ್ಕೆ ಪ್ರೊಫೆಷನಲ್ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ಅವ್ರಿಗೆ 15-20 ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಮ್ಮ ಪರವಾಗಿ ಅವರು ಸ್ಟಾಕ್ಸ್ಗಳನ್ನು ಬೈ ಸೆಲ್ ಮಾಡ್ತಾರೆ. ಎರಡನೇದು ಬಂದ್ಬಿಟ್ಟು ಡೈವರ್ಸಿಫಿಕೇಶನ್. ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮ್ಮ ಅಮೌಂಟ್ ಬಂದ್ಬಿಟ್ಟು pharma, banking, FMCG, IT ಈ ರೀತಿ ಪ್ರತಿಯೊಂದು ಸೆಕ್ಟರ್ನಲ್ಲಿ, ಪ್ರತಿಯೊಂದು ಇಂಡಸ್ಟ್ರಿನಲ್ಲಿ ಡೈವರ್ಸಿಫಿಕೇಶನ್ ಆಗುತ್ತೆ, including large cap, mid cap and small cap, so that you will get a good diversification. ಮೂರನೇದು ಬಂದ್ಬಿಟ್ಟು ರುಪಿ ಕಾಸ್ಟ್ ಆವರೇಜಿಂಗ್. ನೀವು ಮ್ಯೂಚುವಲ್ ಫಂಡಲ್ಲಿ SIP mode ಮೂಲಕ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಮೇಲೆ ಹೋದಾಗ ನಿಮಗೆ ಕಡಿಮೆ ಯೂನಿಟ್ ಸಿಗುತ್ತೆ, ಮಾರ್ಕೆಟ್ ಕೆಳಗಡೆ ಬಂದಾಗ ನಿಮಗೆ ಯೂನಿಟ್ಸ್ ಜಾಸ್ತಿ ಸಿಕ್ಬಿಟ್ಟು ಆಟೋಮೆಟಿಕ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅವರೇಜ್ ಆಗಿ ಲಾಂಗ್ ಟರ್ಮ್ ಅಲ್ಲಿ ನೀವು ಒಂದು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಬಹುದು. ಸ್ನೇಹಿತರೆ, ನಾವೆಲ್ಲ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಆದರೆ ಮ್ಯೂಚುವಲ್ ಫಂಡ್ ಅಲ್ಲಿ ಅನೇಕ ರೀತಿಯ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಿದ್ದಾವೆ. ಅವುಗಳ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಅವುಗಳನ್ನ ಈ ವಿಡಿಯೋದಲ್ಲಿ ಒನ್ ಬೈ ಒನ್ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಉದಾಹರಣೆಗೆ SIP ಅಂದ್ರೇನು, SIP Top-Up ಅಂದ್ರೇನು, Lumpsum ಅಂದ್ರೇನು, SWP ಅಂದ್ರೇನು, STP ಅಂದ್ರೇನು, ಇವುಗಳನ್ನ ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನ ಒನ್ ಬೈ ಒನ್ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. Let's get started. ಸ್ನೇಹಿತರೆ, ವಿಷಯವನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸಣ್ಣದೊಂದು ರಿಕ್ವೆಸ್ಟ್ ಏನಂತಂದ್ರೆ, ಇನ್ನೂ ಕೂಡ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಾಯ ಸಹಕಾರ ಖಂಡಿತ ನಮಗೆ ಬೇಕಾಗತ್ತೆ. ಇದು ನಾವು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ, ನಿಮ್ಮನ್ನ ಎಜುಕೇಟ್ ಮಾಡೋದಕ್ಕೆ ನಮಗೆ ಎನ್ಕರೇಜ್ ಕೊಟ್ಟಂಗಾಗತ್ತೆ. ಅದರ ಜೊತೆ ಜೊತೆಗೆ ನಾನೊಬ್ಬ ಸರ್ಟಿಫೈಡ್ ಮ್ಯೂಚುವಲ್ ಫಂಡ್ ಅಡ್ವೈಸರ್. ನಿಮ್ಮ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋನ ನಾನು ಫ್ರೀಯಾಗಿ ರಿವ್ಯೂ ಮಾಡಿಕೊಡ್ತೀನಿ. ನಿಮ್ಗೆ ಏನಾದರೂ ಸಪೋರ್ಟ್ ಬೇಕು ಅಥವಾ ಸರ್ವಿಸ್ ಬೇಕು ಅಂತಂದರೆ ಕೆಳಗಡೆ ಕಾಣ್ತಿರುವಂಥ ವಾಟ್ಸಪ್ ನಂಬರಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ ಆಗಿ ನಿಮ್ಗೆ ಹೆಲ್ಪ್ ಮಾಡಿಕೊಡ್ತೀನಿ. ಮೊದಲೇದು ಬಂದ್ಬಿಟ್ಟು SIP, systematic investment plan ಅಂತ ಹೇಳಿ. ಪ್ರತಿಯೊಂದು ಮ್ಯೂಚುವಲ್ ಫಂಡಲ್ಲೂ ಕೂಡ, so it can be equity mutual fund, debt mutual fund, hybrid mutual fund, ಎಲ್ಲ ಮ್ಯೂಚುವಲ್ ಫಂಡಲ್ಲೂ ಕೂಡ SIP investment ಮಾಡೋದಕ್ಕೆ ಒಂದು ಆಪ್ಷನ್ ಇರುತ್ತೆ. SIP ಅಂತಂದ್ರೆ ಸೊ ತಿಂಗಳ ತಿಂಗಳ ನೀವು ಪೇ ಮಾಡೋದಕ್ಕೆ SIP ಅಂತ ಕರೀತಾರೆ. ಒಂದು ಉದಾಹರಣೆ ಮೂಲಕ ಹೇಳೋದಾದ್ರೆ, ನೀವು ತಿಂಗಳ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಅಂತ ಇಟ್ಕೊಳ್ಳಿ. ಪ್ರತಿ ತಿಂಗಳು 10ನೇ ತಾರೀಕಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಅಮೌಂಟ್ ಡೆಬಿಟ್ ಆಗಬೇಕು ಅಂತಂದ್ರೆ, ಒಂದ್ಸಲ ನೀವು ಈ ಆಟೋ ಡೆಬಿಟ್ ಅಥವಾ ಬ್ಯಾಂಕ್ ಮ್ಯಾಂಡೇಟ್ ಅನ್ನ ಸೆಟ್ ಮಾಡಾದ್ಮೇಲೆ ತಿಂಗಳ ತಿಂಗಳ 10ನೇ ತಾರೀಕಿಗೆ 10,000 ರೂಪಾಯಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ. ಈ ಒಂದು ಪ್ರೋಸೆಸ್ಗೆ we call it as a SIP ಅಂತ ಕರೀತಾರೆ. ಇಲ್ಲಿ ಮಿನಿಮಮ್ ಅಮೌಂಟ್ ಬಂದ್ಬಿಟ್ಟು ನೀವು 500 ಇಂದನೂ ಕೂಡ SIP ಅನ್ನ ಸ್ಟಾರ್ಟ್ ಮಾಡಬಹುದು. ಸೊ ನಿಮ್ಮ ಶಕ್ತಿ ಎಷ್ಟಿರುತ್ತೆ ಅಷ್ಟು ಅಮೌಂಟ್ ಅನ್ನ ನೀವು ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಈ SIP ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮ್ಗೆ ಏನ್ ಬೆನಿಫಿಟ್ ಆಗುತ್ತೆ ಅಂತಂದ್ರೆ, ಸೊ ನಿಮ್ಗೆ ಮಾರ್ಕೆಟ್ ವಾಲಟಿಲಿಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮಾರ್ಕೆಟ್ ಮೇಲ್ ಹೋದಾಗ ನಿಮಗೆ ಕಡಿಮೆ ಯೂನಿಟ್ ಸಿಗುತ್ತೆ, ಕೆಳಗಡೆ ಬಂದಾಗ ಜಾಸ್ತಿ ಯೂನಿಟ್ ಸಿಗುತ್ತೆ. ಆಟೋಮೆಟಿಕ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಆವರೇಜ್ ಆಗಿ ಲಾಂಗ್ ಟರ್ಮ್ ಅಲ್ಲಿ ಒಂದು ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡೋದಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ನಾನು ಕೆಲವೊಂದಿಷ್ಟು SIPಗಳು ಕಳೆದ ಒಂದು 30 ವರ್ಷಗಳಲ್ಲಿ ಯಾವ ರೀತಿ ವೆಲ್ತ್ ಕ್ರಿಯೇಟ್ ಮಾಡಿದವು ಅನ್ನೋದನ್ನ ಕೆಲವೊಂದಿಷ್ಟು ಉದಾಹರಣೆಗಳ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ.
ಸ್ನೇಹಿತರೆ, ನಿಮಗೆ ಸ್ಕ್ರೀನಲ್ಲಿ ಮೂರು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಕಾಣ್ತಾ ಇದೆ. ಮೊದಲನೇದಾಗಿ ಬಂದ್ಬಿಟ್ಟು Nippon India Growth Fund, Franklin India Prima Fund ಮತ್ತು HDFC Flexi Cap Fund. ಈ ಮೂರು ಸ್ಕೀಮ್ಗಳು 1995 ಆರಂಭ ಆಗಿದೆ, 30 ವರ್ಷಗಳನ್ನು ಕಂಪ್ಲೀಟ್ ಮಾಡಿದೆ. ಮೂರು ಸ್ಕೀಮ್ಗಳು ಸಿನ್ಸ್ ಇನ್ಸೆಪ್ಷನ್ ಅರೌಂಡ್ 21-22% ರಿಟರ್ನ್ generate ಮಾಡಿದ್ದಾವೆ. ನೀವು ಮೂರು ಸ್ಕೀಮ್ಗಳಲ್ಲಿ 10,000 ರೂಪಾಯಿ SIP ಮಾಡಿದರೆ ಸಿನ್ಸ್ ಇನ್ಸೆಪ್ಷನ್ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ 36 ಲ್ಯಾಕ್ ಆಗ್ತಿತ್ತು. ನಿಪ್ಪಾನ್ ಇಂಡಿಯಾ ಗ್ರೋತ್ ಫಂಡಲ್ಲಿ 24 ಕ್ರೋರ್ಸ್, ಫ್ರಾಂಕ್ಲಿನ್ ಇಂಡಿಯಾ ಪ್ರೈಮ್ ಫಂಡಲ್ಲಿ 23 ಕ್ರೋರ್ಸ್, HDFC flexi cap ಫಂಡಲ್ಲಿ 22 ಕ್ರೋರ್ಸ್ ಆಗಿದೆ. ಈ ರೀತಿ ಅನೇಕ SIP mutual fund ಸ್ಕೀಮ್ಗಳು ಇನ್ವೆಸ್ಟರ್ಸ್ಗೆ ದೊಡ್ಡ ಮಟ್ಟದಲ್ಲಿ ವೆಲ್ತ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾವೆ.
ಎರಡನೇದು ಬಂದ್ಬಿಟ್ಟು SIP top up. SIP top up is a facility which is available in every mutual fund scheme. ಪ್ರತಿಯೊಂದು ಮ್ಯೂಚುವಲ್ ಫಂಡ್ ಸ್ಕೀಮಲ್ಲೂ ಕೂಡ ಈ SIP top up ಅನ್ನೋ ಒಂದು ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. SIP top up ಅಂತಂದ್ರೆ ಪ್ರತಿ ವರ್ಷ ನೀವೇನು SIP ಮಾಡ್ತಿರ್ತೀರಾ, ತಿಂಗಳ ತಿಂಗಳ ಪೇ ಮಾಡ್ತಿರ್ತೀರಾ, ಅದನ್ನ ಇಯರ್ ಆನ್ ಇಯರ್ ಇನ್ಕ್ರೀಸ್ ಮಾಡುವಂತ ಪ್ರೋಸೆಸ್ಗೆ we call it as a SIP top up ಅಂತ ಕರೀತಾರೆ. ಈ ಅಮೌಂಟ್ ಅನ್ನ ನೀವು ಪ್ರತಿ ವರ್ಷ ಸರ್ಟನ್ ಅಮೌಂಟ್ ಆದ್ರೂ ಇನ್ಕ್ರೀಸ್ ಮಾಡ್ಕೋಬಹುದು. ಉದಾಹರಣೆಗೆ ನೀವು 10,000 ರೂಪಾಯಿ ಎವ್ರಿ ಇಯರ್ ಪೇ ಮಾಡ್ತಿರ್ತೀರಾ, ನೆಕ್ಸ್ಟ್ ವರ್ಷ 10,100, ಅದರ ನೆಕ್ಸ್ಟ್ ವರ್ಷ 10,200, ಅದರ ನೆಕ್ಸ್ಟ್ ವರ್ಷ 10,300, ಈ ರೀತಿ ಎವ್ರಿ ಇಯರ್ ಸರ್ಟನ್ ಅಮೌಂಟ್ ಅನ್ನಾದ್ರೂ ಇನ್ಕ್ರೀಸ್ ಮಾಡ್ಬೋದು ಅಥವಾ ಸರ್ಟನ್ ಪರ್ಸೆಂಟೇಜ್ ಆದ್ರೂ ಇನ್ಕ್ರೀಸ್ ಮಾಡ್ಬೋದು. ಉದಾಹರಣೆಗೆ ಈ ವರ್ಷ 10,000 ರೂಪಾಯಿ ಕಟ್ತಿರ್ತೀರಾ, ನೆಕ್ಸ್ಟ್ ವರ್ಷ ಅದನ್ನ 10% ಇನ್ಕ್ರೀಸ್ ಮಾಡೋದು, ಅಂದ್ರೆ 11,000 ಪೇ ಮಾಡೋದು. ಈ ರೀತಿ ಆಟೋಮೆಟಿಕ್ ಆಗಿ ಪ್ರತಿ ವರ್ಷ ನಿಮ್ಮ ಅಮೌಂಟ್ ಅನ್ನ ಇನ್ಕ್ರೀಸ್ ಮಾಡುವಂತ ಪ್ರೋಸೆಸ್ಗೆ we call it as SIP top up ಅಂತ ಕರೀತಾರೆ. ಸೊ ಇದನ್ನ ಯಾರು ಯುಟಿಲೈಸ್ ಮಾಡ್ಕೋಬಹುದು ಅಂತಂದ್ರೆ ವರ್ಕಿಂಗ್ ಪ್ರೊಫೆಷನಲ್ಸ್ಗೆ ಪ್ರತಿ ವರ್ಷ ಅವ್ರ ಕಂಪ್ನಿ ಕಡೆಯಿಂದ ಸ್ಯಾಲರಿ ಹೈಕ್ ಆಗ್ತಿರತ್ತೆ. ಸೊ ನಿಮ್ಮ ಇನ್ಕ್ರೀಸ್ ಆಗುವಂತ ಸ್ಯಾಲರಿಯನ್ನ ನೀವು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೋಬೇಕು ಅಂತಂದ್ರೆ SIP top up ಮಾಡೋದು ತುಂಬಾ ಒಳ್ಳೇದು. ಅದ್ರ ಜೊತೆ ಜೊತೆಗೆ ನೀವು SIP top up ಮಾಡೋದ್ರಿಂದ ಇನ್ನೊಂದು ಬೆನಿಫಿಟ್ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ನಿಮ್ಮೆಲ್ಲ ಫಿನಾನ್ಷಿಯಲ್ ಗೋಲ್ಗಳನ್ನ ನೀವು ಆದಷ್ಟು ಬೇಗ ರೀಚ್ ಆಗಬಹುದು. ಸ್ನೇಹಿತರೆ, SIP top up ಅನ್ನೋದು ಯಾವ ರೀತಿ ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದಕ್ಕೆ ನಿಮ್ಗೊಂದಿಷ್ಟು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು 10,000 ರೂಪಾಯಿ SIP ಮಾಡ್ತಿದ್ದೀರಾ, 5 ವರ್ಷಕ್ಕೆ, 10 ವರ್ಷಕ್ಕೆ, 15 ವರ್ಷಕ್ಕೆ, 20 ವರ್ಷಕ್ಕೆ, 25 ವರ್ಷಕ್ಕೆ ನಾರ್ಮಲ್ SIPಗೆ ಪ್ಲಸ್ 10% ನೀವು ಟಾಪ್ ಅಪ್ ಮಾಡಿದಾಗ ಯಾವ ರೀತಿ ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. 10,000 ರೂಪಾಯಿ SIP with 15% return 5 ವರ್ಷಕ್ಕೆ ನಾರ್ಮಲ್ SIP ನಲ್ಲಿ ನಿಮ್ಗೆ 8,73,000 ಆಯ್ತು. 10% ಟಾಪ್ ಅಪ್ ಮಾಡಿರೋ SIP ನಿಮ್ಗೆ 10 ಲಕ್ಷ ಆಯ್ತು. 10ನೇ ವರ್ಷಕ್ಕೆ ನಾರ್ಮಲ್ SIP ನಲ್ಲಿ ನಿಮ್ಗೆ 26 ಲಕ್ಷ ಆಯ್ತು. ಟಾಪ್ ಅಪ್ SIP ನಲ್ಲಿ ನಿಮ್ಗೆ 37 ಲಕ್ಷ ಆಯ್ತು. 15 ವರ್ಷಕ್ಕೆ ನಾರ್ಮಲ್ SIP ನಲ್ಲಿ 61 ಲಕ್ಷ ಆಯ್ತು. ಟಾಪ್ ಅಪ್ SIP ನಲ್ಲಿ 1 ಕೋಟಿ ಆಯ್ತು.
ನಾರ್ಮಲ್ SIP ನಲ್ಲಿ 20 ವರ್ಷಕ್ಕೆ 1 ಕೋಟಿ 32 ಲಕ್ಷ ಆಯ್ತು. Top-Up SIP ನಲ್ಲಿ 2 ಕೋಟಿ 50 ಲಕ್ಷ ಆಯ್ತು. 25 ವರ್ಷಕ್ಕೆ ನಾರ್ಮಲ್ SIP ನಲ್ಲಿ 2 ಕೋಟಿ 75 ಲಕ್ಷ ಆಯ್ತು. Top-Up SIP ನಲ್ಲಿ 5 ಕೋಟಿ 75 ಲಕ್ಷ ಆಯ್ತು. You can see the difference. ಈ ರೀತಿ ನೀವು ಮಾಡುವಂತ ಸಣ್ಣ ಪುಟ್ಟ ಟಾಪ್ ಅಪ್ನು ಕೂಡ ಲಾಂಗ್ ಟರ್ಮ್ ಅಲ್ಲಿ ನಿಮಗೆ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸ್ನೇಹಿತರೆ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ಕರಣ್ ಮತ್ತು ವಿದುರ್ ಅಂತ ಹೇಳಿ ಇಬ್ರು ಫ್ರೆಂಡ್ಸ್ ಇರ್ತಾರೆ, ಸ್ನೇಹಿತರು ಇರ್ತಾರೆ. ಇಬ್ರು ಏನ್ ಡಿಸೈಡ್ ಮಾಡ್ತಾರೆ ಅಂತಂದ್ರೆ, ಇನ್ 20 ವರ್ಷ ಆದ್ಮೇಲೆ ನಾವ್ ಇವಾಗ SIP investment start ಮಾಡೋಣ, 20 ವರ್ಷ ಆದ್ಮೇಲೆ ಒಂದ್ ಒಳ್ಳೆ ಮನೆ ಕಟ್ಟೋಣ 1 ಕೋಟಿದಂತ ಪ್ಲಾನ್ ಮಾಡ್ತಾರೆ. ಆದ್ರೆ ಒಬ್ಬನು ಏನ್ ಮಾಡ್ತಾನೆ ಅಂತಂದ್ರೆ ನಾರ್ಮಲ್ SIP ಮಾಡ್ತಾನೆ ಕರಣ್ ಅನ್ನೋನು, ಇನ್ನೊಬ್ನು ವಿದುರ್ ಅನ್ನೋನು SIP top up ಮಾಡ್ತಾನೆ. ಏನ್ ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ, ಕರಣ್ ಅನ್ನೋನು 10,000 ರೂಪಾಯಿ SIP ಮಾಡ್ತಾನೆ ಫಾರ್ ನೆಕ್ಸ್ಟ್ 20 ಇಯರ್ಸ್. ಸೊ ಅವಾಗ 20 ವರ್ಷ ಆದ್ಮೇಲೆ ಅವನ ಕಾರ್ಪಸ್ ಬಂದ್ಬಿಟ್ಟು 12% ರಿಟರ್ನ್ ಹಿಡಿದಾಗ 1 ಕೋಟಿ ಕಾರ್ಪಸ್ ಆಗತ್ತೆ. ಸೊ ಇನ್ನೊಬ್ನು ವಿದುರ್ ಅನ್ನೋನು ಏನ್ ಮಾಡ್ತಾನೆ, 10,000 ರೂಪಾಯಿ SIP ಜೊತೆಗೆ ಪ್ರತಿ ವರ್ಷ 2-2 ಸಾವಿರ ರೂಪಾಯಿ SIP top up ಮಾಡ್ತಾನೆ. ಅದಕ್ಕೆ 15 ವರ್ಷಕ್ಕೆ ಅವನು 1 ಕೋಟಿ ಕಾರ್ಪಸ್ ಅನ್ನ ರೀಚ್ ಮಾಡ್ತಾನೆ. 20ನೇ ವರ್ಷಕ್ಕೆ ಅವನು 2 ಕೋಟಿ 18 ಲಕ್ಷ ರೂಪಾಯಿ ಕಾರ್ಪಸ್ ಅನ್ನ ಬಿಲ್ಡ್ ಮಾಡ್ತಾನೆ. ಬರೀ 2,000 ರೂಪಾಯಿ ಅವನು SIP top up ಮಾಡಿದಕ್ಕೆ ಈ ಒಂದು 2 ಕೋಟಿ ಪೋರ್ಟ್ಫೋಲಿಯೋ, ಈ ಒಂದು 1 ಕೋಟಿ portfolio. This is how SIP top up ಅನ್ನೋದು ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು Lumpsum ಇನ್ವೆಸ್ಟ್ಮೆಂಟ್. ಪ್ರತಿಯೊಂದು ಮ್ಯೂಚುವಲ್ ಫಂಡ್ ಸ್ಕೀಮಲ್ಲೂ ಕೂಡ ನಾವು Lumpsum ಆಗಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಕೆಲವೊಂದು AMCಗಳಲ್ಲಿ ಮಿನಿಮಮ್ ಅಮೌಂಟ್ 5,000 ಇರುತ್ತೆ, ಕೆಲವೊಂದು AMCಗಳಲ್ಲಿ 10,000 ಇರುತ್ತೆ. ಡಿಪೆಂಡ್ಸ್ ಆನ್ ನಿಮ್ಮ ಕೆಪಾಬಿಲಿಟಿ. ನೀವು ಎಷ್ಟು ಅಮೌಂಟ್ ಆದರೂ ಬೇಕಾದರೂ Lumpsum ಆಗಿ ಒನ್ ಶಾಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಸೊ ನಾವು ಇಲ್ಲಿವರೆಗೂ SIP ಬಗ್ಗೆ ಮಾತಾಡಿದ್ವಿ. ಈ SIP ನ ಯಾರು ಮಾಡ್ತಾರೆ ಅಂತಂದ್ರೆ ವರ್ಕಿಂಗ್ ಪ್ರೊಫೆಷನಲ್ಸ್ ಮಾಡ್ತಾರೆ. ಅವ್ರಿಗೆ ತಿಂಗಳ ತಿಂಗಳ ಸ್ಯಾಲರಿ ಬರ್ತಿರತ್ತೆ. ಬಂದಿರುವಂತ ಸ್ಯಾಲರಿನಲ್ಲಿ ಸಮ್ ಅಮೌಂಟ್ ಅನ್ನ ಸೇವ್ ಮಾಡಿ ಮ್ಯೂಚುವಲ್ ಫಂಡ್ಗಳಲ್ಲಿ SIP ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆದ್ರೆ ಸುಮಾರು ಜನ ಬಿಸ್ನೆಸ್ ಕ್ಲಾಸ್ ಜನರಿಗೆ ಅವ್ರಿಗೆ ತಿಂಗಳ ಸ್ಯಾಲರಿ ಬರ್ತಿರೋದಿಲ್ಲ. ಅವರ ಇನ್ಕಮ್ ಬಂದ್ಬಿಟ್ಟು ವೊಲಟಿಲಿಟಿ ಇರುತ್ತೆ. ಒಂದ್ ತಿಂಗಳ ಇನ್ಕಮ್ ಬರುತ್ತೆ, ಮತ್ತೊಂದು 3 ತಿಂಗಳು ಬರಲ್ಲ, ಮತ್ತೊಂದು ಸ್ವಲ್ಪ ಇನ್ಕಮ್ ಬರುತ್ತೆ. ಇನ್ಕಮ್ ಅವ್ರಿಗೆ ವಾಲಟೈಲ್ ಇರುತ್ತೆ. ಅಂತವ್ರು Lumpsum ಮೂಲಕ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನೀವೇನಾದ್ರೂ Lumpsum ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದ್ರೆ ಈ Lumpsum ಇನ್ವೆಸ್ಟ್ಮೆಂಟ್ಗೆ ಅದರದೇ ಆದಂತ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಇದೆ. ಉದಾಹರಣೆಗೆ ಈಗ ಮಾರ್ಕೆಟ್ 25,000 ಲೆವೆಲ್ ಟ್ರೇಡ್ ಆಗ್ತಿದೆ ಅಂತ ಇಟ್ಕೊಳ್ಳಿ. ಈಗ ಏನಾದ್ರೂ ನೀವು 1 ಲಕ್ಷ ರೂಪಾಯಿ Lumpsum ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಒಂದು ವೇಳೆ ಮಾರ್ಕೆಟ್ ಏನಾದ್ರೂ 10% ಗ್ರೋತ್ ಆಯ್ತು ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ 10% ಗ್ರೋ ಆಗುತ್ತೆ. ಒಂದು ವೇಳೆ ನೀವು 25,000ಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮಾರ್ಕೆಟ್ ಏನಾದ್ರೂ 10% ಕರೆಕ್ಷನ್ಸ್ ಆಯ್ತು ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ 10% ನೆಗೆಟಿವ್ ಹೋಗುತ್ತೆ. ಅದಕ್ಕೋಸ್ಕರ ನೀವು Lumpsum ಇನ್ವೆಸ್ಟ್ಮೆಂಟ್ ಮಾಡುವಾಗ ಮಾರ್ಕೆಟ್ ಕರೆಕ್ಷನ್ ಆಗ್ತಿರೋ ಸಂದರ್ಭಗಳಲ್ಲಿ ಸೊ ಪಾರ್ಟ್ ಬೈ ಪಾರ್ಟ್ ನೀವು 1 ಲಕ್ಷ ಹಾಕುವಂತ ದುಡ್ಡನ್ನ ಒಂದು 3 ಭಾಗ ಮಾಡಿ, 30,000 30,000 ಈ ರೀತಿ ಭಾಗಗಳನ್ನ ಮಾಡಿ ಸೊ ನಿಧಾನವಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಚೆನ್ನಾಗಿ ಗ್ರೋ ಆಗುವಂತ ಚಾನ್ಸಸ್ ಇರುತ್ತೆ.
ನೆಕ್ಸ್ಟ್ ಒಂದು ಬಂದ್ಬಿಟ್ಟು SWP, systematic withdrawal plan ಅಂತ ಹೇಳಿ. ಈ ಒಂದು ಫೆಸಿಲಿಟಿ ಪ್ರತಿಯೊಂದು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. SWP is a complete opposite of SIP. SIP ನಲ್ಲಿ ನೀವೇನ್ ಮಾಡ್ತೀರಾ, ಪ್ರತಿ ತಿಂಗಳು ಒಂದು ಸರ್ಟನ್ ಡೇಟ್ಗೆ ಸಮ್ ಅಮೌಂಟ್ ಅನ್ನ ಮ್ಯೂಚುವಲ್ ಫಂಡ್ ಸ್ಕೀಮ್ಗೆ ನೀವು ಪೇ ಮಾಡ್ತಾ ಹೋಗ್ತೀರಾ. It's a SIP. So SWP ನಲ್ಲಿ ಕಂಪ್ಲೀಟ್ ಅಪೋಸಿಟ್ ಆಗುತ್ತೆ. ಸೊ ನೀವು SWP ನಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ ಒಂದು Lumpsum ಅಮೌಂಟ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಇಲ್ಲಿ ಮಿನಿಮಮ್ ಅಮೌಂಟ್ ಬಂದ್ಬಿಟ್ಟು 1 ಲಕ್ಷ. 1 ಲಕ್ಷದ ಮೇಲೆ ನೀವು ಎಷ್ಟು ಬೇಕಾದಷ್ಟಾದ್ರೂ Top-Up ಮಾಡಬಹುದು. ಸೊ ಉದಾಹರಣೆಗೆ ನೀವು ಒಂದು 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ SWP ನಲ್ಲಿ. ತಿಂಗಳ ನಿಮಗೆ ಒಂದು 5,000 ರೂಪಾಯಿ ನಿಮ್ಮ ರಿಕ್ವೈರ್ಮೆಂಟ್ ಇದೆ. 5,000 ರೂಪಾಯಿ ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಪ್ರತಿ ತಿಂಗಳು ಕ್ರೆಡಿಟ್ ಆಗಬೇಕು ಅಂತ ನೀವು ಒಂದ್ಸಲ ರಿಕ್ವೆಸ್ಟ್ ಕೊಟ್ಟಾದ್ಮೇಲೆ ನಿಮ್ಮ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋದಿಂದ 5,000 ರೂಪಾಯಿಗೆ ಆಗುವಷ್ಟು ಯೂನಿಟ್ಗಳನ್ನ ಸೆಲ್ ಮಾಡಿ ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಮಾಡುವಂತ ಒಂದು ಪ್ರೋಸೆಸ್ಗೆ we call it as SWP ಅಂತ ಕರೀತಾರೆ. ಈ SWP ಅನ್ನೋ ಕಾನ್ಸೆಪ್ಟ್ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ಈ SWP ಅನ್ನ ಯಾರೆಲ್ಲ ಯುಟಿಲೈಸ್ ಮಾಡ್ಕೋಬಹುದು ಅಂತಂದ್ರೆ ಸೀನಿಯರ್ ಸಿಟಿಸನ್ಸ್, ರಿಟೈರ್ಮೆಂಟ್ ಆದವರು, ಇವ್ರ ಹತ್ರ ಆಲ್ರೆಡಿ ಒಂದು Lumpsum ಅಮೌಂಟ್ ಇರುತ್ತೆ. ಆ ಅಮೌಂಟ್ ಅನ್ನ ಇವ್ರು SWP ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ತಮ್ಮ ಮಂತ್ಲಿ ರಿಕ್ವೈರ್ಮೆಂಟ್ ಗಳನ್ನ ಈಸಿಯಾಗಿ ಅವ್ರು ಮ್ಯಾನೇಜ್ ಮಾಡಬಹುದು. ಸ್ನೇಹಿತರೆ, ಸುಮಾರು ಜನ ಭಾರತದಲ್ಲಿ ಮಂತ್ಲಿ ಇನ್ಕಮ್ ಬರಬೇಕು ಅಂತ ಹೇಳಿ ಸೊ ಮನೆಯನ್ನ ಕಟ್ಟಿಸ್ಬಿಟ್ಟು ಬಾಡಿಗೆ ಕೊಡ್ತಾರೆ. ಸೊ ಒಂದು ಮನೆಯನ್ನ ಕಟ್ಟಿಸ್ಬೇಕು ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಿನಿಮಮ್ ಆಗಿ ನಿಮ್ಗೆ ಒಂದು 50 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಒಂದು 50 ಲಕ್ಷ ರೂಪಾಯಿ ಖರ್ಚು ಮಾಡಿದಾಗ ನಿಮಗೆ ತಿಂಗಳ ಒಂದು 10,000 ರೂಪಾಯಿ ಬಾಡಿಗೆ ಬರುತ್ತೆ. 10,000 ರೂಪಾಯಿ ಬಾಡಿಗೆ ಬಂದಾಗ ವರ್ಷಕ್ಕೆ ನಿಮಗೆ 1,20,000 ರೂಪಾಯಿ ಬಾಡಿಗೆ ಬಂದಂಗೆ ಆಗತ್ತೆ. 50 ಲಕ್ಷ ರೂಪಾಯಿಗೆ ನಿಮಗೆ ವರ್ಷಕ್ಕೆ 1,20,000 ರೂಪಾಯಿ ಬಾಡಿಗೆ ಬಂದ್ರೆ ಅದನ್ನ ಪರ್ಸೆಂಟೇಜ್ ವೈಸ್ ಅಲ್ಲಿ ನೀವು ಲೆಕ್ಕ ಹಾಕಿದಾಗ ಎಷ್ಟಾಗುತ್ತೆ ಅಂತಂದ್ರೆ which is going to be a 2.5%. So ಅದ್ರ ಬದಲಿ ನೀವು FD ನಲ್ಲಿ ಇಟ್ಟರು ಕೂಡ 50 ಲಕ್ಷ ರೂಪಾಯಿ ನಿಮಗೆ ಮಿನಿಮಮ್ ಅಂದ್ರೂ 5% ಆನ್ಯುವಲ್ ರಿಟರ್ನ್ ಬರುತ್ತೆ. ಇನ್ನು SWP ನಲ್ಲಿ ನಿಮಗೆ ಸೊ ವರ್ಷಕ್ಕೆ ಮಿನಿಮಮ್ ಅಂದ್ರೂ ಕೂಡ ಒಂದು 13ರಿಂದ 15% ವರ್ಕ್ ಆಗತ್ತೆ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ತಿಂಗಳ ತಿಂಗಳ ರಿಟರ್ನ್ ಬರುತ್ತೆ, ಪ್ಲಸ್ ನಿಮ್ ಕಾರ್ಪಸ್ ಏನಿರುತ್ತೆ ಅದು ಕೂಡ ಬೆಳೀತಾ ಹೋಗುತ್ತೆ. ಇದಕ್ಕೆ ನಾನು ಕೆಲವೊಂದಿಷ್ಟು ಉದಾಹರಣೆಗಳ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ.
HDFC Balanced Advantage Fund ಇದು 1994 ಅಲ್ಲಿ ಆರಂಭವಾಗಿದೆ. ಈ ಸ್ಕೀಮಲ್ಲಿ ನೀವು 1994 ಅಲ್ಲಿ 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ತಿಂಗಳ 7,500 ವಿಡ್ರಾಲ್ ತಗೊಂಡಿದ್ರೆ, from 1995 to till now, so ತಗೊಂಡಿದ್ರೆ ಇಲ್ಲಿವರೆಗೂ ನೀವು ಟೋಟಲ್ ವಿಡ್ರಾಲ್ ತಗೊಂಡಿರೋದು 27 ಲ್ಯಾಕ್. ಆದ್ರೂ ಕೂಡ ನೀವು ಅಷ್ಟು ವಿಡ್ರಾಲ್ ತಗೊಂಡ್ರೆ, ಸೊ 2025ಕ್ಕೆ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ, ನೀವು 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರೋದು 8 ಕೋಟಿ 57 ಲಕ್ಷ ರೂಪಾಯಿ ಇದೆ. ಈ ರೀತಿ ಗ್ರೋತು ನಿಮಗೆ ರಿಯಲ್ ಎಸ್ಟೇಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಗ್ರೋತ್ ಆಗಲ್ಲ. ಅದಕ್ಕೋಸ್ಕರ ನೀವೇನಾದರೂ ರೆಗ್ಯುಲರ್ ಇನ್ಕಮ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಸೊ ರಿಯಲ್ ಎಸ್ಟೇಟ್ಗಿಂತಲೂ SWP ತುಂಬಾ ಬೆಟರ್ ಆಪ್ಷನ್.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು STP, systematic transfer plan ಅಂತ ಹೇಳಿ. ಈ ಆಪ್ಷನ್ ಅನ್ನು ನೀವು ಯಾವಾಗ ಯುಟಿಲೈಸ್ ಮಾಡ್ಕೋಬಹುದು ಅಂತಂದ್ರೆ, ಸೊ ನಿಮ್ಮ ಹತ್ರ ಒಂದು Lumpsum ದುಡ್ಡು ಬಂದಿದೆ, ಉದಾಹರಣೆಗೆ ಒಂದು 10 ಲಕ್ಷ ರೂಪಾಯಿ ದುಡ್ಡು ಬಂದಿದೆ, ನೀವು ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ರ, ಆದ್ರೆ ಆ ಸಂದರ್ಭದಲ್ಲಿ ಮಾರ್ಕೆಟ್ ತುಂಬಾ ಎಕ್ಸ್ಪೆನ್ಸಿವ್ ಇದೆ, ಪೀಕ್ ಅಲ್ಲಿ ಇದೆ, ಓವರ್ ವ್ಯಾಲ್ಯೂಡ್ ಆಗಿದೆ. ಈ ಸಂದರ್ಭದಲ್ಲಿ ನೀವು ಏನಾದರೂ ಬೈ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಯೂನಿಟ್ಗಳು ತುಂಬಾ ಕಮ್ಮಿ ಸಿಗುತ್ತೆ, ಪ್ಲಸ್ ನೀವು ಎಕ್ಸ್ಪೆನ್ಸಿವ್ ಲೆವೆಲ್ ಅಲ್ಲಿ ಬೈ ಮಾಡ್ದಂಗಾಗತ್ತೆ. ಸೊ ಆ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೋದು ಅಂತಂದ್ರೆ, ಸೊ ನಿಮ್ಮ 10 ಲಕ್ಷ ರೂಪಾಯಿ ದುಡ್ಡನ್ನ ಲಿಕ್ವಿಡ್ ಫಂಡ್ಗಳಲ್ಲಿ ಪಾರ್ಕ್ ಮಾಡ್ಕೊಂಡ್ಬಿಟ್ಟು, ಸೊ ಮಾರ್ಕೆಟ್ ಯಾವ ರೀತಿ ಕರೆಕ್ಷನ್ಸ್ ಆಗ್ತಾ ಆಗ್ತಾ ಬರುತ್ತೆ, ಸೊ ಆ ಸಂದರ್ಭದಲ್ಲಿ ಲಿಕ್ವಿಡ್ ಫಂಡ್ ಇಂದ ನಿಧಾನವಾಗಿ one by one slowly equity mutual ಫಂಡ್ಗಳಿಗೆ move on ಮಾಡುವಂತ ಪ್ರೋಸೆಸ್ಗೆ we call it as a STP ಅಂತ ಕರಿತೀವಿ, ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಅಂತ ಕರಿತೀವಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು SIP ಅಂದ್ರೇನು, SIP Top-Up ಅಂದ್ರೇನು, Lumpsum ಅಂದ್ರೇನು, SWP ಅಂದ್ರೇನು, STP ಅಂದ್ರೇನು ಅನ್ನೋದನ್ನ ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಅದರ ಜೊತೆ ಜೊತೆಗೆ ನಾನೊಬ್ಬ ಸರ್ಟಿಫೈಡ್ ಮ್ಯೂಚುವಲ್ ಫಂಡ್ ಅಡ್ವೈಸರ್. ನಿಮಗೆ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋನ ಫ್ರೀಯಾಗಿ ರಿವ್ಯೂ ಮಾಡ್ಕೊಡ್ಬೇಕು ಅಂತಂದ್ರೆ ಕೆಳಗಡೆ ಕಾಣ್ತಿರುವಂತ ನಂಬರ್ ಅಲ್ಲಿ ನೀವು ವಾಟ್ಸ್ಆಪ್ ಮಾಡಿದ್ರೆ ಡೆಫಿನೆಟ್ ಆಗಿ ನಾನು ಹೆಲ್ಪ್ ಮಾಡ್ತೀನಿ. Thank you so much.